ಸೋಯಾ ಮಸಾಲ ರೆಡಿಯಾಗಿದೆ. ಜೊತೆಗೆ ಚಪಾತಿ ಕೂಡ ರೆಡಿಯಾಗಿದೆ. ಈಗ ನಾನು ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ಚಪಾತಿ ಮತ್ತು ಚೆನ್ನ ಮಸಾಲ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ನನಗೂ ಕೂಡ ಬೇಜಾರಾಗಿತ್ತು. ತುಂಬ ದಿನ ಆಗಿತ್ತು ಅಮ್ಮನ ಮನೆ ಕಡೆಗೆ ಬಂದು. ಇವತ್ತು ರಜಾ ಇದೆ ಅಂತ ಹೇಳಿ ಬೆಳಗ್ಗೆನೇ ಅಮ್ಮನ ಮನೆಗೆ ಬಂದಿದ್ದೀವಿ. ಅಮ್ಮನ ಮನೆಗೆ ಬಂದಮೇಲೆ ಫಸ್ಟು ಟೀ ಕುಡಿಬೇಕು. ಟೀನ ರೆಡಿ ಮಾಡ್ತಾಯಿದ್ದಾರೆ ಅಮ್ಮ. ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ ನೋಡೋಣ ಬನ್ನಿ. ಟೀ ಎಲ್ಲ ಕುಡಿದ್ಬಿಟ್ಟು, ಅಂದರೆ ತಿಂಡಿನ ಬೆಳಗ್ಗೆನೇ ನಾನು ತಿಂದ್ಕೊಂಡು ಬಂದುಬಿಟ್ಟಿದ್ದೀನಿ. ದೋಸೆ ಮಾಡಿದ್ದೆ ಬೆಳಗ್ಗೆ. ತಿಂಡಿ ಎಲ್ಲ ಆಯಿತು. ಅಮ್ಮನ ಮನೇಲಿ ಯಾವ್ಯಾವ ರೀತಿ ಇವತ್ತು ದಿನ ಹೋಗುತ್ತೆ ಅನ್ನೋದನ್ನು ನಾನು ನನ್ನ ಲಾಗಲ್ಲಿ ಇವತ್ತು ತೋರಿಸ್ತೀನಿ. ನೋಡಿ, ಟೀ ಮಾಡ್ತಾ ಇದ್ದಾರೆ ಅಮ್ಮ. ಟೀ ಕುಡಿದು ಭಾಳ ದಿನಗಳೇ ಆಗಿರುತ್ತೆ ನಮ್ಮ ಮನೇಲಿ. ಇಲ್ಲಿ ಬಂದಾಗ ಮಾತ್ರ ಕುಡಿತಾ ಇರ್ತೀನಿ. ನೋಡಿ, ಇಲ್ಲಿ ಒಂದು ಕಡೆ ಹಾಲು ಕಾಯೋದಕ್ಕೆ ಇಟ್ಟಿದ್ದಾರೆ, ಇಲ್ಲೊಂದು ಕಡೆ ಟೀ ಆಗ್ತಾಯಿದೆ, ಶುಂಠಿ ಟೀ. ಈ ಚಳಿಗಾಲದಲ್ಲಿ ಶುಂಠಿ ಟೀ ಕುಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಟೀ ಕೊಟ್ಟಿದ್ದಾರೆ ಅಮ್ಮ. ಇವಾಗ ಚಕ್ಲಿ ಮತ್ತು ಮಿಕ್ಸರ್ ಕೂಡ ಮಾಡಿದ್ದಾರೆ. ನೋಡಿ, ಎಲ್ಲ ಮನೆಯಲ್ಲೇ ಮಾಡೋದು ಕೊಟ್ಟಿದ್ದಾರೆ. ಇವಾಗ ನಾನು ಟೀ ಕುಡಿದು, ನೋಡಿ, ಚಕ್ಲಿನೆಲ್ಲ ತಿಂದ್ಬಿಟ್ಟು ಟೀ ಕುಡಿದ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಇವನು ಚಿಂಟು ಅಂತ. ನೋಡಿ ಎಷ್ಟು ಚೆನ್ನಾಗಿದ್ದಾನೆ ಅಂತ. ನಾನು ಬಂದ ತಕ್ಷಣ ಮಾತಾಡಿಸ್ದ. ತುಂಬ ಮುದ್ದಾಗಿದ್ದಾನೆ ಇವನು, ಅಷ್ಟು ಬುದ್ಧಿ ಇದೆ. ನೋಡಿ, ಗೋಧಿ ಎಲ್ಲ ಹಾರಾಕೊಂಡಿದ್ದಾರೆ. ಸ್ವಲ್ಪ ಬಿಸಿಲು ಬಂದಿದೆ ಇವಾಗ. ಮತ್ತು ಅಲ್ಲಿ ರಾಗಿ ಕೂಡ ಹಾರಾಕಿದ್ದಾರೆ ನೋಡಿ.
ಅಮ್ಮನ ಮನೆಗೆ ಬಂದಮೇಲೆ ನಾನು ಒಂದು ರೌಂಡು ಈ ಗಿಡಗಳ ಹತ್ರ ಎಲ್ಲ ಓಡಾಡ್ತೀನಿ. ಈಗ ಸ್ವಲ್ಪ ಬಿಸಿಲು ಜಾಸ್ತಿ ಆಗಿದೆ, ಬಂದು ಸುಮಾರು ಹೊತ್ತಾಯ್ತಲ್ವ, ಇವಾಗ 11:30 ಆಗ್ತಾಯಿದೆ ಆಗಲೇ. ಬಿಸಿಲು ಕೂಡ ಇದೆ ಚೆನ್ನಾಗಿ, ಅದೇ ರೀತಿ ಕೋಲ್ಡ್ ಕೂಡ ಇದೆ. ತಣ್ಣೀರೆಲ್ಲ ಕುಡಿಯೋದಕ್ಕೆ ಆಗಲ್ಲ, ಅಷ್ಟೆಲ್ಲ ಕೋಲ್ಡ್ ಇದೆ. ಒಂದು ಸಲ ಎಲ್ಲ ತೋರಿಸ್ತೀನಿ ನೋಡಿ ಎಲ್ಲಿ ಬಂದಿದ್ದೀನಿ ಅಂತ. ನೋಡಿ ದಡ್ಡಿ ಪತ್ರೆ ಎಲ್ಲ ನಾನು ಒಂದು ಸ್ವಲ್ಪ ಬಂದಾಗೆಲ್ಲ ತೊಗೊಂಡೋಗ್ತೀನಿ ಇದನ್ನು. ಏಕೆಂದರೆ ದಡ್ಡಿ ಪತ್ರೆ ತೊಗೊಂಡೋಗಿ ಅದರದ್ದು ತಂಬುಳಿ ಮಾಡಿ ನಾನು ಅನ್ನಕ್ಕೆ ಹಾಕ್ಕೊಂಡು ತಿನ್ನಲೇಬೇಕು, ನನಗೆ ಬಹಳ ಇಷ್ಟ. ಬಂದಾಗೆಲ್ಲ ಒಂದು ಸಲ ಮಾಡ್ತೀನಿ. ನಮ್ಮನೆ ಹತ್ರ ಕೂಡ ಇದು ಒಂದು ಕಡ್ಡಿ ಹಾಕಿದ್ದೀನಿ, ಸ್ವಲ್ಪ ಬರ್ತಾ ಇದೆ ಅಲ್ಲೂ ಕೂಡ ಚೆನ್ನಾಗಿ. ಬನ್ನಿ, ಅಮ್ಮ ಇವಾಗ ಚನ್ನ ಮಸಾಲ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾರೆ ಅವರು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಮಸಾಲೆ ಪದಾರ್ಥಗಳನ್ನೆಲ್ಲ. ಇವಾಗ ಯಾವ ರೀತಿ ಹುರಿದು ಅದನ್ನು ರೆಡಿ ಮಾಡ್ತಾರೆ ಅಂತೇಳಿ ನೋಡೋಣ ಬನ್ನಿ. ಈಗ ಒಂದು ಬಾಂಡಿ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕಿದ್ದಾರೆ. ಇದಕ್ಕೆ ಎಣ್ಣೆ ಬಿಸಿ ಆಗ್ತಾ ಇದೆ ನೋಡಿ. ಮಸಾಲ ಪದಾರ್ಥಗಳೆಲ್ಲ ನಾನು ಒಂದೊಂದಾಗಲ್ಲಿ ಹಾಕುವಾಗಲೇ ಹೇಳ್ತೀನಿ. ಇವಾಗ ನೋಡಿ ಚಕ್ಕೆ, ಲವಂಗ, ಯಾಲಕ್ಕಿ ಎಲ್ಲನೂ ಹಾಕ್ಕೊಂಡ್ರು. ಇವಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದಾರೆ. ಈಗ ಕರ್ಬೇವಿನ ಸೊಪ್ಪು ಕೂಡ ಹಾಕಿದರು, ಶುಂಠಿ, ಕರ್ಬೇವಿನ ಸೊಪ್ಪು. ಇವಾಗ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದಾರೆ ನೋಡಿ. ಘಮ್ ಅಂತ ಇದೆ, ತುಂಬ ಚೆನ್ನಾಗಿರುತ್ತೆ ಚನ್ನ ಮಸಾಲ. ನಾನು ಯಾವಾಗಲಾದರೂ ಒಂದೊಂದು ಸಲ ಅಪರೂಪಕ್ಕೆ ಮಾಡ್ತಾ ಇರ್ತೀನಿ. ಒಂದು ವಿಡಿಯೋ ಕೂಡ ಹಾಕಿದ್ದೀನಿ, ಬೇಕಾದರೆ ನೀವು ಅದನ್ನು ವಿಡಿಯೋನ ಸರ್ಚ್ ಮಾಡಿ ನೋಡ್ಬೋದು, ಯಾವ ರೀತಿ ಮಾಡಿದೆ ನಾನು ಅಂತೇಳಿ ಹಾಕಿದ್ದೀನಿ. ಯಾವಾಗಲೂ ಮಾಡ್ತಾ ಇರ್ತೀವಿ, ಆದರೆ ಪದೇ ಪದೇ ಹಾಕಿರಲ್ಲ ಅಷ್ಟೇ. ಈಗ ಒಂದು ಸ್ವಲ್ಪ ಏನು ಹಾಕಿದ್ರಿ ಇವಾಗ? ಉಪ್ಪು ಕೂಡ ಹಾಕ್ಕೊಂಡಿದ್ದಾರೆ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗನೆ ಫ್ರೈ ಆಗುತ್ತೆ ಅಂತ ಹೇಳಿ. ನೋಡಿ, ಇವತ್ತು ನಮಗೆ ಗೊತ್ತಿಲ್ಲ, ನಾವು ಇವತ್ತು ಭಾನುವಾರ ಬರ್ತೀವಿ ಅಂತ ಅಮ್ಮನಿಗೆ ಗೊತ್ತಾಗಿದೆ. ಚನ್ನ ಮಸಾಲ ಅಂತಂದರೆ ನನ್ನ ಮಗಳಿಗೂ ಇಷ್ಟ, ನಮಗೂ ಇಷ್ಟ, ಅದಕ್ಕೆ ಅದನ್ನೇ ಎಲ್ರಿಗೂ ಮಾಡೋಣ ಅಂತೇಳಿ ಮಾಡ್ತಾ ಇದ್ದಾರೆ. ಈಗ ಅಚ್ಕಾರದ ಪುಡಿನ ಹಾಕ್ತಾ ಇದ್ದಾರೆ, ಒಣಮೆಣ್ಸಿನ್ಕಾಯಿ ಹಾಕ್ತಾ ಇಲ್ಲ. ಮತ್ತು ಧನಿಯಾ ಪುಡಿ ಕೂಡ ಮಾಡ್ಕೊಂಡಿದ್ದಾರೆ, ಅರ್ಶಿನದ ಪುಡಿ, ಇಂಗು ಎಲ್ಲನೂ ಇವಾಗ ಮಿಕ್ಸ್ ಮಾಡಿ ಒಂದೇ ಸಲ ಹಾಕ್ಕೊಳ್ತಾರೆ ನೋಡಿ.
ಅರ್ಶಿನದ ಪುಡಿ, ಇಂಗು ಇಂಗು.
ಈ ಪುಡಿಯನ್ನೆಲ್ಲ ಮಾಡ್ಕೊಂಡಿರೋದ್ರಿಂದ ಈರುಳ್ಳಿ ಎಲ್ಲ ಆದಮೇಲೆ ಇದನ್ನು ಹಾಕ್ಕೋಬೇಕು. ಧನಿಯಾನ ಫಸ್ಟೇ ಹುರಿದು ಅವರು ಪೌಡ್ರ್ ಮಾಡಿ ಇಟ್ಕೊಂಡಿರೋದು, ಮನೆಯಲ್ಲೇ ಮಾಡ್ಕೊಂಡಿರೋದು, ಹೊರ್ಗಡೆ ತಂದಿರೋದಲ್ಲ. ಯಾವುದೇ ಮಸಾಲೆ ಪದಾರ್ಥಗಳನ್ನ ಹೊರ್ಗಡೆಯಿಂದ ತರೋವಂಥ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಮಾಡ್ಕೊಳ್ಬೋದು. ಈಗ ನೋಡಿ ಟೊಮೆಟೊ ಹಣ್ಣನ್ನು ಹಾಕ್ತಾ ಇದ್ದಾರೆ. ಟೊಮೆಟೊ ಹಣ್ಣು ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಹಾಕ್ತಾ ಇರೋದು. ಇದನ್ನೆಲ್ಲ ಚೆನ್ನಾಗಿ ಮಗ್ಗಿಸ್ಕೋಬೇಕು. ಆಗಲೇ ನೋಡಿ ಗಮ್ ಅಂತ ಬರ್ತಾ ಇದೆ. ಒಂದು ಎಷ್ಟು ಚೆನ್ನಾಗಿ ಅರೋಮ ಬರ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಅರೋಮ ಬರ್ತಾ ಇದೆ.
ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದಾರೆ. ಫ್ರೆಶ್ ಕಾಯಿ ತುರಿ ಇದು. ನಿಮ್ಮನೇಲಿ ಇದು ಫ್ರೆಶ್ ಅವೈಲೇಬಲ್ ಇಲ್ಲ ಅಂತ ಅಂದರೆ ಕೊಬ್ಬರಿ ತುರಿ ಕೂಡ ಹಾಕ್ಕೊಳ್ಬೋದು. ಈ ರೀತಿ ಹಾಕೋದ್ರಿಂದ ಖಾರ ಕೂಡ ನಮ್ಮ ಶರೀರಕ್ಕೆ, ಕರಳಿಗೆ ಏನೂ ಆಗೋದಿಲ್ಲ. ಕಾಯನ್ನು ಯೂಸ್ ಮಾಡಬೇಕು. ಕಾಯಿ ಇಲ್ದೇ ಮಸಾಲೆನ ಹಾಗೆ ಬಳಸಬೇಡಿ. ನೋಡಿ, ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಟೊಮೆಟೊ ಮಸಾಲೆ ಎಲ್ಲ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಇದನ್ನು ಹಾಗೆ ಬಿಟ್ಬಿಡಬೇಕು. ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಕಾಬೂಲಿ ಚೆನ್ನ ನೆನೆಯೋದಕ್ಕೆ ಹಾಕ್ಕೊಂಡಿದ್ದಾರೆ. ಇದನ್ನು ಆಮೇಲಿಂದ ಒಂದು ಸಲ ಕುಕ್ಕರಲ್ಲಿ ಬೇಯಿಸ್ಕೊಳ್ಬೇಕು. ಇದನ್ನು ಬೇಯಿಸ್ಕೊಂಡು ಸ್ಮೂತಾಗಿ ಬೇಯಿಸ್ಕೊಂಡು ಒಗ್ಗರಣೆನೆಲ್ಲ ಬೆರೆಸ್ಕೋಬೇಕು. ಅವಾಗ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಅಮ್ಮನ ಮನೆಯಲ್ಲಿ ಅವರೆಕಾಯಿ ತೊಗೊಂಡು ಬಂದು ಇವಾಗ ನಾವು ಸುಲಿತಾ ಇದ್ದೀವಿ. ಅವ್ರ ಮನೇಲೂ ಕೂಡ ಸಂಜೆಗೆ ರೊಟ್ಟಿ ಮಾಡಿ ಉಸ್ಲಿ ಮಾಡ್ತೀನಿ ಅಂತ ಅಂದರು. ನನ್ನ ಮಗಳಿಗೆ ಚೆನ್ನ ಮಸಾಲ ಬೇಕಂತೆ, ಅದಕ್ಕೆ ಚೆನ್ನ ಮಸಾಲನೇ ಮಾಡ್ತಾಯಿದ್ದಾರೆ. ಅವರೆಕಾಳನ್ನು ನಾನು ಸುಲಿತಾ ಇದ್ದೀನಿ. ಸುಲಿದು ಎತ್ತಿಟ್ಕೊಂಡು ನಾಳೆ ಮಾಡೋಣ ಅಂತ ಅಂದರು ಅಮ್ಮ. ಇದ್ಕಿದ ಬೇಳೆ ಮಾಡಿ ಇಡ್ಲಿ ಮಾಡ್ತೀನಿ, ಇರಿ ಹೋಗಬೇಡಿ, ಇವತ್ತು ನೈಟು ಇಲ್ಲೇ ಅಂತಿದ್ದಾರೆ. ಆದರೆ ಮನೆ ಬಿಟ್ಟು ಇರೋಕ್ಕಾಗಲ್ಲ, ನಾವು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀನಿ. ನೋಡೋಣ. ನೋಡಿ, ಕೊತ್ತಂಬರಿ ಸೊಪ್ಪು ಕೂಡ ಎಲ್ಲ ಕ್ಲೀನಾಗಿ ಬಿಡಿಸಿ ಫ್ರಿಡ್ಜಲ್ಲಿ ಹಾಕ್ಬಿಟ್ರೆ ಬೇಕಾದಾಗ ತಗೊಳ್ಬೋದು. ನೋಡಿ, ಈ ಕಡ್ಡಿ ಬಲ್ತೋಗಿದೆ ಇದು. ಈ ಥರ ಮಾಡಿಟ್ಕೊಂಡ್ರೆ ಬೇಕಾದಾಗ ಬೇಕಾದಾಗ ತಗೊಳ್ಬೋದು, ಕೆಲಸ ಈಸಿ ಆಗುತ್ತೆ. ಇಷ್ಟಕ್ಕೆ 10 ರೂಪಾಯಿ ಕೊಟ್ಟಿದ್ದಾರೆ ಅನಿಸುತ್ತೆ. ಇವಾಗಂತೂ ತುಂಬ ಚೆನ್ನಾಗಿ ಬರುತ್ತೆ ಈ ಒಂದು ಚಳಿಗಾಲದಲ್ಲಿ. ಕೊತ್ತಂಬರಿ ಸೊಪ್ಪಿದು ಉಪಯೋಗಗಳನ್ನ ನಾನು ತೋರಿಸಿದ್ದೀನಿ. ವಿಡಿಯೋನ ಬೇಕಾದರೆ ಸರ್ಚ್ ಮಾಡಿ ನೋಡಿ. ಎಲ್ಲ ತಣ್ಣಗಾಗಿದೆ. ಇವಾಗ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದಾರೆ ಒಂದು ಜಾರಿಗೆ ಅಮ್ಮ. ನೋಡಿ, ಅಮ್ಮ ಈ ಥರ ಎಲ್ಲ ರುಬ್ಬಿ ಇಟ್ಕೊಂಡಿದ್ದಾರೆ. ಈಗ 2 ಗಂಟೆ ಆಗಿದೆ, ಊಟ ಮಾಡಬೇಕು. ಅನ್ನ ಸಾಂಬಾರೆಲ್ಲ ರೆಡಿಯಾಗಿದೆ. ಹಪ್ಪಳ ಹಾಕ್ತೀನಿ ಅಂತ ಅಂದರು, ಹಪ್ಪಳ ಹಾಕ್ತಾರೆ. ಇವಾಗ ಊಟ ಮಾಡಿಕೊಂಡು ನಾನು ಆಮೇಲೆ ಮತ್ತೆ ಸಿಗ್ತೀನಿ. ನೋಡಿ, ಇವತ್ತು ಎಷ್ಟೊಂದು ಮಿಕ್ಸಲಾಗಿದೆ ಅಂತ ಅಂದರೆ ಅಮ್ಮನ ಮನೇಲಿ ತುಂಬ ತುಂಬ ಕೆಲಸಗಳನ್ನ ತೋರಿಸ್ತಾ ಇದ್ದೀನಿ ನನ್ನ ವಿಡಿಯೋದಲ್ಲಿ. ನೋಡಿ, ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ಹಪ್ಪಳನ ಹಾಕ್ತಾ ಇದ್ದಾರೆ. ಚಿಕ್ಕ ಹಪ್ಪಳನ ತಂದಿಟ್ಕೊಂಡಿದ್ದಾರೆ. ಅಕ್ಕಿ ಹಪ್ಪಳ ಕೂಡ ಇದೆ, ಇದನ್ನೇ ಹಾಕ್ತಿದ್ದಾರೆ ಇವಾಗ.
ಅನ್ನ, ಬಿಸಿ ಅನ್ನ. ಏನು ಗೊಜ್ಜಮ್ಮ? ಟೊಮೊಟೊ ಗೊಜ್ಜು. ನೋಡಿ, ನಾನು ಈ ಥರ ಮಾಡೋದೇ ಇಲ್ಲ.
ಇದ್ರ ಮೇಲೆ ಹಾಕ್ಬೇಕಾ?
ಹಾಂ, ಮೇಲಕ್ಕಿ. ಹಾಂ, ಸಾಕು ಸಾಕು ಸಾಕು, ಅಷ್ಟೇ ಸಾಕು. ತುಂಬ ಟೇಸ್ಟಾಗಿದೆ ನೋಡಿ. ಟೊಮೆಟೊ ಗೊಜ್ಜು ಅನ್ನ ತುಂಬಾ ಸೂಪರಾಗಿದೆ. ಇವಾಗ ನಾನು ಸ್ವಲ್ಪ ಹಪ್ಪಳ ಕೂಡ ಇಟ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಗಟ್ಟಿಯಾಗಿ ಕಲಸಿ ಅನ್ನನ ಊಟ ಮಾಡೋದು ಅಂದರೆ ನಮಗೆ ಬಹಳ ಇಷ್ಟ. ಗೊಜ್ಜು ಅನ್ನ ಊಟ ಮಾಡೋದು ಅಂದರೆ. ಇವಾಗ ನೋಡಿ, ಹಪ್ಪಳ ಕೂಡ ಇಟ್ಕೊಂಡಿದ್ದೀನಿ. ಊಟ ಮಾಡ್ಕೊಂಡು ಬಂದು ಮತ್ತೆ ನಾನು ಸಿಗ್ತೀನಿ.
ನೋಡಿ, ಹಪ್ಪಳ ಊಟ ಮಾಡಿಕೊಂಡು ಬರ್ತೀನಿ ನಾನು.
ನೋಡಿ, ಚೆನ್ನ ಸೋಯಾ ಏನು ಚೆನ್ನ ಮಸಾಲ. ಈಗ ನೋಡಿ, ಖಾರ ಎಲ್ಲ ರುಬ್ಕೊಂಡಿದ್ವಲ್ಲ ಆವಾಗಲೇ ಅಮ್ಮ ರುಬ್ಬಿದ್ರಲ್ಲ, ಅದನ್ನೆಲ್ಲ ಇವಾಗ ಹಾಕ್ತಾ ಇದ್ದಾರೆ. ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಂಡಿದ್ದಾರೆ. ಸೋಯಾ ಕೂಡ ಬೇಯಿಸ್ಕೊಂಡಿದ್ದಾರೆ ಈ ರೀತಿ. ತೋರಿಸಿ ಇವಾಗ ಕಾಬೂಲಿ ಚೆನ್ನ ನೋಡಿ ಅದಕ್ಕೆ ಹಾಕಿದ್ದಾರೆ. ಇವಾಗ ಸೋಯಾ ಕೂಡ ಹಾಕೊಳ್ತಾ ಇದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಬೇಕು ಮಸಾಲೆ ಒಳಗಡೆ, ತುಂಬ ಟೇಸ್ಟ್ ಕೊಡುತ್ತೆ ಅವಾಗ. ನೋಡಿ, ಚೆನ್ನ ಸೋಯಾ ಮಸಾಲ ರೆಡಿಯಾಗಿದೆ. ಜೊತೆಗೆ ಚಪಾತಿ ಕೂಡ ರೆಡಿಯಾಗಿದೆ. ಈಗ ನಾನು ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ಚಪಾತಿ ಮತ್ತು ಚೆನ್ನ ಮಸಾಲ. ನೋಡಿದ್ರಲ್ಲ ಇವತ್ತಿನ ಲಾಗಲ್ಲಿ ಏನೇನಿತ್ತು ಅಂತ ಹೇಳಿ. ಚೆನ್ನ ಮಸಾಲ ಎಲ್ಲ ಇತ್ತು. ಅಮ್ಮ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಅಷ್ಟು ಚೆನ್ನಾಗಿ ಮಾಡಿದರು. ಈಗ ನಾನು ಇದನ್ನು ಸಂಜೆ ಡಿನ್ನರ್ಗೆ ಇದು ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇಷ್ಟೊತ್ತವರೆಗೂ ಕೂಡ ಈ ವಿಡಿಯೋನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಆರಾಮಾಗಿರಿ, ನಗ್ತಾ ಇರಿ, ಖುಷಿಯಾಗಿರಿ.